Hello friends, welcome to my channel Thunga Paakashaale. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ಡ್ರೈ ಜಾಮೂನ್ ಮಾಡೋಣ. ಅದು ಮದುವೆ ಮನೆ ಸ್ಟೈಲಲ್ಲಿ ಮಾಡೋಣ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಪರ್ಫೆಕ್ಟಾಗಿ ಮಾಡೋಣ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಮಾಡೋದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಪಾತ್ರೆ ಬಿಸಿಗಿಟ್ಟಿದ್ದೀನಿ, ಕಾಲು ಕೆ ಜಿ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಮುಳುಗೋಷ್ಟು ನೀರು ಹಾಕಬೇಕಾಗತ್ತೆ. ನೋಡಿ, ಸಾಕು ಸಕ್ಕರೆ ಮುಳುಗೋಷ್ಟು. ಮಿಕ್ಸ್ ಮಾಡಿ ಫ್ರೆಂಡ್ಸ್. ಇದು ಅಂಟು ಪಾಕ ಆ ರೀತಿ ಏನು ಬರೋದು ಬೇಡ ಫ್ರೆಂಡ್ಸ್. ನೋಡಿ, ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಪಾಕ ಸಾಕು ಇಷ್ಟು. ಗಟ್ಟಿ ಪಾಕ ಅಂಟು ಪಾಕ ಅದೆಲ್ಲ ಏನು ಬೇಡ. ಸಕ್ಕರೆ ಕರಗ್ಬಿಟ್ಟು ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ನೋಡಿ ಈ ರೀತಿ ಮಳಸಿದ್ರೆ ಸಾಕು. ನೋಡಿ, ಪಾಕ ರೆಡಿ ಆಯಿತು. ಪಾತ್ರೆ ಬಿಸಿಗಿಟ್ಟಿದ್ದೀನಿ, ಅರ್ಧ ಲೀಟ್ರು ಹಾಲು ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ಹಾಲು ಚೆನ್ನಾಗಿ ಕಾಯಬೇಕಾಗತ್ತೆ. ನಾವು ಪನ್ನೀರ್ ಮಾಡ್ಕೊಬೇಕಾಗುತ್ತೆ, ಸೊ ಅದಕ್ಕೋಸ್ಕರ ಹಾಲು ಒಂದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಫ್ರೆಂಡ್ಸ್ ನೋಡಿ, ಹಾಲು ಉಕ್ಕು ಬರ್ತಾ ಇದೆ. ಈಗ ಒಂದು ಸ್ವಲ್ಪ ಕಮ್ಮಿ ಇಡೋಣ ಸ್ಟವ್. ಫ್ರೆಂಡ್ಸ್ ನೋಡಿ, ನಾನೊಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಹಾಲು ಹೊಡಿಬೇಕಲ್ಲ. ನೀವು ವೆನಿಗರ್ ಇತ್ತು ಅಂದರೆ ವೆನಿಗರ್ ಸಹಿತ ಯೂಸ್ ಮಾಡ್ಬೋದು. ನೋಡಿ, ನಾನು ಅರ್ಧ ಫುಲ್ಲು ಹಿಂಡ್ಕೊಂಡಿದ್ದೀನಿ. ನೋಡಿ, ಹಾಲು ಹೊಡೀತು. ಫ್ರೆಂಡ್ಸ್ ನೋಡಿ, ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಫ್ರೆಂಡ್ಸ್ ನೋಡಿ, ಒಂದು ಪಾತ್ರೆ ಇಟ್ಟು ಸ್ಟ್ರೈನರ್ ಇಟ್ಟಿದ್ದೀನಿ, ಒಂದು ಬಿಳಿ ಕರ್ಚೀಫ್ ಹಾಕ್ತಾಯಿದ್ದೀನಿ. ಈಗ ಪನ್ನೀರ್ ಸೋಸ್ಕೊಳ್ಳೋಣ. ಫ್ರೆಂಡ್ಸ್, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ ಇದು ಪನ್ನೀರನ್ನ. ಹುಳಿ ಹಾಕಿರ್ತೀವಲ್ವ, ಸೊ ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸಲನೇ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತೊಂದರೆ ಇಲ್ಲ. ಫ್ರೆಂಡ್ಸ್ ನೋಡಿ, ಒಂದು ನಾಲ್ಕು ಸಲ ತೊಳೆದಿದ್ದಾಗಿದೆ ಪನ್ನೀರನ್ನ. ಹುಳಿ ಅಂಶ ಎಲ್ಲ ಹೋಗಿರುತ್ತೆ. ಇದನ್ನು ನೀರು ಚೆನ್ನಾಗಿ ಹಿಂಡ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಒಂದು ಚೂರು ನೀರು ಇರಬಾರ್ದು ಇದರಲ್ಲಿ, ಹಾಗೆ ನಾವು ಇದನ್ನು ನೀರನ್ನೆಲ್ಲ ಕ್ಲೀನಾಗಿ ಹಿಂಡ್ಕೊಬೇಕಾಗುತ್ತೆ. ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಖೋವಾ. ಫ್ರೆಂಡ್ಸ್, ನಾವು ಪನ್ನೀರ್ ಮಾಡಿದ್ವಲ್ಲ, ಆ ಪನ್ನೀರ್ ಹಾಕ್ಕೊತಾ ಇದ್ದೀನಿ. ನೋಡಿ, ಅರ್ಧ ಲೀಟ್ರ್ ಹಾಲಿಗೆ ಇಷ್ಟೇ ಸಿಕ್ಕಿದ್ದು. ಇಷ್ಟು ಹಾಕಬೇಕಾಗತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ಮಿಕ್ಸ್ ಮಾಡಿ.
ಫ್ರೆಂಡ್ಸ್ ನೋಡಿ, ಒಂದು ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಹಾಕಲೇಬೇಕು ಫ್ರೆಂಡ್ಸ್, ಇಲ್ಲ ಜಾಮೂನ್ ಚೆನ್ನಾಗಿ ಬರಲ್ಲ. ಒಂದು ಸ್ವಲ್ಪ ನೀರು ನೋಡಿ, ಒಂದು ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಈಗ ಟೂ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಸೋಡಾ ಆ್ಯಕ್ಟಿವೇಟ್ ಆಗೋದಕ್ಕೆ. ಇದನ್ನು ಮಿಕ್ಸ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿ ನಾದಷ್ಟು ಜಾಮೂನ್ ತುಂಬಾ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಕೋ ಮತ್ತು ಪನ್ನೀರ್ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ನೂರೈವತ್ತು ಗ್ರಾಮ್ ಮೈದಾ, ನೂರೈವತ್ತು ಗ್ರಾಮ್ ತೊಗೊಬೇಕಾಗುತ್ತೆ. ಎಲ್ಲ ಒಟ್ಟಿಗೆ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ನಾವು ಎಷ್ಟು ನಾವು ನಾದ್ತೀವಿ ಅಷ್ಟು ಚೆನ್ನಾಗಿ ಜಾಮೂನ್ ಬರುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಮೈದಾ ಬೇಕು, ಮಿಕ್ಸ್ ಮಾಡಿ. ನೋಡಿ, ಹೀಗೆ ಅಂಟಿಸ್ಬಾರ್ದು. ಇನ್ನೊಂದು ಸ್ವಲ್ಪ ಮೈದಾ ಹಾಕ್ಕೊತಾ ಇದ್ದೀನಿ. ನೋಡಿ, ಫುಲ್ ಮೈದಾ ಆಯಿತು, ಇನ್ನೊಂದು ಸ್ವಲ್ಪ ಉಳಿದಿದೆ. ಫ್ರೆಂಡ್ಸ್, ನಿಮ್ಗೆ ಎಷ್ಟು ಟೈಮ್ ಇದೆ ನಾದಿ, ಚೆನ್ನಾಗಿ ನಾದಷ್ಟು ಸಖತ್ತಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ, ಇನ್ನೊಂದು ಸ್ವಲ್ಪ ಮೈದಾ ಇತ್ತಲ್ಲ, ಫುಲ್ಲು ಹಾಕ್ಕೊಂಡಿದ್ದೀನಿ. ನೂರೈವತ್ತು ಗ್ರಾಮ್ ಮೈದಾ ಹಾಕಿದ್ದೀನಿ. ಮಿಕ್ಸ್ ಮಾಡಿ. ಫ್ರೆಂಡ್ಸ್ ನೋಡಿ, ಈ ರೀತಿ ಇರಬೇಕು. ನೋಡಿ, ನಾನು ಕಲಸಿದ್ದೀನಿ ಅಂತಲೇ ಅನ್ನಿಸ್ತಾ ಇಲ್ಲ. ನೋಡಿ, ಅಷ್ಟು ಚೆನ್ನಾಗಿ ನಾದಬೇಕಾಗತ್ತೆ. ಇದೊಂದು ಎರಡು ನಿಮಿಷ, ಎರಡರಿಂದ ಒಂದು ಐದು ನಿಮಿಷ ನೆನೆಯೋದಕ್ಕೆ ಬಿಡೋಣ. ಫ್ರೆಂಡ್ಸ್ ನೋಡಿ, ಒಂದು ಐದು ನಿಮಿಷ ಬಿಟ್ಟಿದೆ ಸಾಕು. ಈಗ ಇದನ್ನು ಉಂಡೆಗಳು ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ವಲ್ಪನೇ ಉಂಡೆಗಳು ತಗೊಂಡು ನೋಡಿ ಈ ರೀತಿ ಮಾಡ್ಕೊಳ್ಳಿ. ಫಸ್ಟು ಈ ರೀತಿ ಮಾಡಿಕೊಂಡು ಹಾಗೆ ರೌಂಡಿಗೆ ಮಾಡಿ. ಜಾಸ್ತಿ ಪ್ರೆಸ್ ಮಾಡಬೇಡಿ, ಸುಮ್ಮನೆ ಲೈಟಾಗಿ. ನೋಡಿ, ಎಲ್ಲೂ ಒಂಚೂರು ಕ್ರ್ಯಾಕ್ ಇಲ್ಲ. ನೋಡಿ, ಇದೇ ಥರ ಎಲ್ಲ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ರೆಡಿ ಆಗಿದೆ. ನೋಡಿ, ಒಂದು ಸ್ವಲ್ಪನೂ ಕ್ರ್ಯಾಕ್ ಇರಬಾರ್ದು ಉಂಡೆಗಳು. ನೋಡಿ, ಈ ಥರ ಮಾಡ್ಕೊಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಎಣ್ಣೆ ಕಾಯೋದಕ್ಕಿಟ್ಟಿದೆ, ಎಣ್ಣೆ ಕಾಯ್ದಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕಾಗುತ್ತೆ ಎಣ್ಣೆ ಫ್ರೆಂಡ್ಸ್ ನೋಡಿ, ಇಲ್ಲಾಂದರೆ ಒಳಗೆಲ್ಲ ಬೇಯೋದಿಲ್ಲ.
ಫ್ರೆಂಡ್ಸ್, ಒಂದು ಎರಡು ಬ್ಯಾಚ್ ಹಂಗೆ ನಾವು ಇದನ್ನು ಎಣ್ಣೆಲಿ ತೇಲ್ಸ್ಕೊಬೇಕಾಗತ್ತೆ. ಎಲ್ಲ ಒಂದೇ ಸಲ ಹಾಕಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ಒಂದು ಸ್ಪೂನ್ ತೊಗೊಂಡು ಹಿಂದೆ ಭಾಗದಿಂದನೇ ಮಿಕ್ಸ್ ಮಾಡಬೇಕಾಗತ್ತೆ, ಫ್ರಂಟ್ ಸೈಡಿಂದ ಮಿಕ್ಸ್ ಮಾಡಬೇಡಿ. ನೋಡಿ, ಈ ರೀತಿ ಇಷ್ಟೇ ಸಾಫ್ಟಾಗಿ ಈ ರೀತಿ ಮಿಕ್ಸ್ ಮಾಡಿ. ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಇದನ್ನು ನಾವು ಬೇಯಿಸ್ಬೇಕಾಗತ್ತೆ, ಇಲ್ಲ ಒಳಗೆಲ್ಲ ಬೇಯೋದಿಲ್ಲ, ಗಂಟು ಗಂಟು ಹಾಗೆ ಉಳಿದ್ಬಿಡುತ್ತೆ. ಫ್ರೆಂಡ್ಸ್, ಡ್ರೈ ಜಾಮೂನ್ ಆಗಿರೋದ್ರಿಂದ ಒಂದು ಸ್ವಲ್ಪ ಬ್ಲ್ಯಾಕ್ ಬರಬೇಕು, ಅಲ್ಲಿವರೆಗೂ ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನಾವು ಇದನ್ನು ಫ್ರೈ ಮಾಡಬೇಕು. ನೋಡಿ, ಅಲ್ಲಿ ಒಂದು ಸ್ವಲ್ಪ ಬಂದಿದೆ, ಇನ್ನೊಂದು ಸ್ವಲ್ಪ ಬರಬೇಕು. ಫ್ರೆಂಡ್ಸ್ ನೋಡಿ, ಜಾಮೂನ್ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಈ ನೊರೆಗಳೆಲ್ಲ ಕಮ್ಮಿ ಆಗುತ್ತೆ, ಆಗ ಬೆಂದಿದೆ ಅಂತ. ನೋಡಿ, ನಾನು ಸ್ವಲ್ಪ ಬೆಂದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್ ನೋಡಿ, ಇದಾಗಿದೆ, ತೆಗಿಯೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ಸೇಮ್ ಎಲ್ಲದು ಇದೇ ಥರ ಕರ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಎಲ್ಲ ಕರ್ದಿಟ್ಕೊಂಡಾಗಿದೆ. ಫ್ರೆಂಡ್ಸ್ ನೋಡಿ, ಇಲ್ಲ ಸಕ್ಕರೆ ಪಾಕ ಉಗುರು ಬೆಚ್ಚಗಿರಬೇಕು, ಅಥವಾ ನಾವು ಜಾಮೂನ್ ಏನು ಕರ್ಕೊಂಡಿದ್ದೀವಿ ಅದು ಉಗುರು ಬೆಚ್ಚಗಿರಬೇಕು, ಇಲ್ಲಾಂದರೆ ಜಾಮೂನ್ ಒಡೆದೋಗುತ್ತೆ. ಫ್ರೆಂಡ್ಸ್, ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಇದು ಒನ್ ಅವರ್ ಹಾಗೆ ಬಿಟ್ಬಿಡೋಣ. ಒಂದು ತಟ್ಟೆ ಕ್ಲೋಸ್ ಮಾಡಿ ಒನ್ ಅವರ್ ಬಿಟ್ಬಿಡಿ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ನೋಡಿ ಒನ್ ಅವರ್ ಚೆನ್ನಾಗಿ ನೆಂದಿದೆ ಜಾಮೂನು. ನೋಡಿ ಎಷ್ಟು ಚೆನ್ನಾಗಿ ಒಂದು ಒಡೆದಿಲ್ಲ. ನೋಡಿ ಎಷ್ಟು ಜ್ಯೂಸಿಯಾಗಿದೆ. ಫ್ರೆಂಡ್ಸ್, ಈಗ ಒಂದೊಂದೇ ಜಾಮೂನು ಒಂದು ಪ್ಲೇಟಿಗೆ ತೆಗೆದಿಕ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ ಜಾಮೂನು. ಫ್ರೆಂಡ್ಸ್, ಇದು ಒಣಕೊಬ್ಬರಿ, ಇದು ತುರಿದ್ಬಿಟ್ಟು ಮಿಕ್ಸಿಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಈ ರೀತಿ ಮಾಡಿ ನೋಡಿ, ಡ್ರೈ ಜಾಮೂನ್ ರೆಡಿ. ನೋಡಿ, ನೀವು ಮದುವೆ ಮನೆಯಲ್ಲಿ ಟೇಸ್ಟ್ ಮಾಡಿದರೆ ಸೇಮ್ ಅದೇ ಥರ ಇರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನೋಡಿ ಹ್ಞೂ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಡ್ರೈ ಜಾಮೂನ್ ರೆಡಿಯಾಗಿದೆ. ಸೇಮ್ ಮದುವೆ ಮನೆ ಶೈಲಿಯಲ್ಲಿ ನಾನು ಮಾಡಿದ್ದೀನಿ, ಸಖತ್ತಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.